ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತ ಹೇಳಿ. ನಾನು M D general medicine physician ನಾನು. ಮತ್ತು ಮಣಿಪಾಲ್ ಮದರ್ಹುಡ್ ಆ್ಯಂಡ್ ರೈನ್ಬೋ ಹಾಸ್ಪಿಟಲ್ಸಲ್ಲಿ ಕನ್ಸಲ್ಟೆಂಟ್ ಕೂಡ ನಾನು. ಮತ್ತು ನನ್ನದೇ ಸ್ವಂತ ಓನ್ ಸೆಂಟರ್ ಇದೆ, ಪಡಿದಮ್ ಹೆಲ್ತ್ ಕೇರ್ ಅಂತ ಹೇಳಿ. ಅದು ಎಚ್ ಎಸ್ ಆರ್ ಲೇಔಟ್ ಬೆಂಗಳೂರಲ್ಲಿದೆ. ಎಕ್ಸಾಂಪಲ್ಲು ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಹೈಪರ್ ಟೆನ್ಷನ್ ಅಂದರೆ ಏನು ಅಂತಂದರೆ, ನಾವು ಸಾಮಾನ್ಯವಾಗಿ ಅದನ್ನು ಬ್ಲಡ್ ಪ್ರೆಷರ್ ಅಂತ ಕರಿತೀವಿ. ಆಮೇಲೆ ಇನ್ನೊಂದು ಡಯಾಬಿಟಿಸ್ ಅಂತ ಹೇಳ್ತೀವಿ. ಡಯಾಬಿಟಿಸ್ ಅಂದರೆ ಏನು? ಈ ಶುಗರ್, ಮಧುಮೇಹ ಅಂತ ಹೇಳ್ತೀವಲ್ಲ, ಅದೊಂದು. ಆಮೇಲೆ ಸ್ಟ್ರೆಸ್ ರಿಲೇಟೆಡು ತುಂಬ ವ್ಯಾಧಿಗಳು ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ mental problems, there are many mental problems which are involved in today's lifestyle. So ಈಗ ನಾನು ಒಂದೊಂದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ. ಒಂದು ಫಸ್ಟ್ ನಾವು ಇವಾಗ ಹೈಪರ್ ಟೆನ್ಷನ್ ಅಂತ ತೊಗೊತೀವಿ. ಹೈಪರ್ ಟೆನ್ಷನ್ ಅಂದರೆ ಏನು? ಬ್ಲಡ್ ಪ್ರೆಷರ್. ಪ್ರೆಷರ್ ನಮಗೆ ಹೇಗೆ ಜಾಸ್ತಿ ಆಗುತ್ತೆ? ಒಂದು ನಮ್ಮ ಕೆಲಸದಿಂದ ಜಾಸ್ತಿ ಆಗುತ್ತೆ. ಸೊ ಅದನ್ನು ಏನಂತೀವಿ? ಸ್ಟ್ರೆಸ್ಸಿಂದ. ಅದು ಮೇಯ್ನ್ ಹೇಗೆ ಕಾರಣ ಆಗುತ್ತೆ ಅಂತಂದರೆ, ಒಂದು ನಾವು ನಿದ್ದೆ ಸರಿಯಾಗಿ ಮಾಡಿಲ್ಲ, ಇಲ್ಲ ನಮ್ಮ ಸ್ಲೀಪಿಂಗ್ ಹವರ್ಸು. ಯೂಶ್ವಲಿ ನಾವು seven to eight hours sleep ಬೇಕು ಅಂತ ಹೇಳ್ತೀವಿ. ಬಟ್ ಆದರೆ ನಾವೇನು ಮಾಡ್ತಾ ಇದ್ದೀವಿ? ನಾವು ಅಷ್ಟು ಹವರ್ಸು ನಾವು ಸ್ಲೀಪ್ ಮಾಡೋಕ್ಕೆ ನಾವು ಟೈಮ್ ಕೊಡ್ತಾ ಇಲ್ಲ, ನಾವು ನಿದ್ದೆ ಮಾಡೋಕ್ಕೆ ಆ ಟೈಮ್ ಕೊಡ್ತಾ ಇಲ್ಲ. ಹಾಗಾದಾಗ ಏನಾಗುತ್ತೆ? ಕಾಯಿಲೆಗಳು ಹೆಚ್ಚಾಗ್ತವೆ. ಅಂದರೆ ನಿಮಗೆ ಪ್ರೆಷರ್ ಜಾಸ್ತಿ ಆಗುತ್ತೆ. ಸೊ ನಾವು ಆ ಟೈಮನ್ನು ಹೇಗೆ ಮ್ಯಾನೇಜ್ ಮಾಡೋದು ಅನ್ನೋದು ಕೂಡ ನಾನು ಹೇಳ್ತೀನಿ ಆಮೇಲೆ. ಬಟ್ ಪ್ರೆಸೆಂಟ್ಲಿ ಈಗ ಒಂದು ಮೇಯ್ನ್ ಏನಂತಂದರೆ ಹೈಪರ್ ಟೆನ್ಷನ್. ಆಮೇಲೆ ತುಂಬ ಹ್ಯಾಬಿಟ್ಸ್, ಬ್ಯಾಡ್ ಹ್ಯಾಬಿಟ್ಸ್ ಅಂತ ಹೇಳ್ತೀವಿ, like the things which we should not do regularly. ಒಂದು ಸ್ಮೋಕಿಂಗ್, ಆಮೇಲೆ ಮತ್ತು ಆಲ್ಕೋಹಾಲ್ ಕನ್ಸಂಪ್ಷನ್ನು, ಆಮೇಲೆ ಮೊಬೈಲ್ ನೋಡೋದು. ಇದು ಆಲ್ಕೋಹಾಲ್ ಕನ್ಸಂಪ್ಷನ್ನು ಸಿಗರೆಟ್ಗಿಂತೂ ದೊಡ್ಡ ಬ್ಯಾಡ್ ಹ್ಯಾಬಿಟ್ ಆಗಿಬಿಟ್ಟಿದೆ. ಮೊಬೈಲ್ ನೋಡೋದ್ರಿಂದ ನಮ್ಗೆ ಏನಾಗುತ್ತೆ ಅಂದರೆ ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗಿಬಿಟ್ಟಿದೆ. ಹೇಗೆ ಅಂತಂದರೆ, ಈಗ ನಾವು ಮೊಬೈಲ್ ನೋಡ್ತಾ ಕೂತಿರ್ತೀವಿ. ಈಗ ಈ ರೀಲ್ಸು ಅದು ಇದು ನೋಡ್ತಾ ಇದ್ದಾಗ ಏನಾಗುತ್ತೆ ಅಂದರೆ ನಮಗೆ ಟೈಮ್ ಹೇಗೆ ಪಾಸ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ ಹಾಗಾಗಿ ನಾವು ಅದನ್ನು ಟೈಮ್ ವೇಸ್ಟ್ ಮಾಡ್ತೀವಿ, ಸ್ಟ್ರೆಸ್ ಆಗುತ್ತೆ. ಆಮೇಲೆ ಮೊಬೈಲ್ನ ತುಂಬ ನೋಡಿ ನೋಡಿ ನಮಗೆ ಕಣ್ಣು ಎಫೆಕ್ಟ್ ಆಗುತ್ತೆ. ಆಮೇಲೆ ಮೊಬೈಲ್ನ ತುಂಬ ಯೂಸ್ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ ಅಂತಂದರೆ, ನಾವು ಯಾವುದು ಒಂದು ಈಗ ಮೊದಲು ನಾವು ಒಂದು ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದಾಗ ಹೊರಗಡೆ ಹೋಗಿ ಆಟೋ ಹುಡುಕ್ತಿದ್ವಿ, ಇಲ್ಲ ಬಸ್ ಹುಡುಕ್ತಿದ್ವಿ, ಏನೋ ಒಂದು ಮಾಡ್ತಿದ್ವಿ. ಈಗ ಆಗಲ್ಲ. ಮೊಬೈಲಲ್ಲೇ ಕೂತ್ಕೊಂಡು ನಾವು ಊಟ ಆರ್ಡರ್ ಮಾಡ್ತೀವಿ, ಇಲ್ಲ ಆಟೋ ಆರ್ಡರ್ ಮಾಡ್ತೀವಿ, ಇಲ್ಲ ಮೊಬೈಲಲ್ಲೇ ಕೂತ್ಕೊಂಡು ಪ್ರತಿಯೊಂದು ಪಾರ್ಸಲ್ ಆಗಲಿ ಎನಿಥಿಂಗ್. ನಾವು ಮೊದಲು ಶಾಪಿಂಗ್ ಹೋಗಬೇಕು ಅಂದಾಗ ಹ್ಯಾಪಿಯಾಗಿ ಫ್ಯಾಮಿಲಿ ಜೊತೆ ಎಲ್ಲ ಶಾಪಿಂಗ್ ಹೋಗ್ತಿದ್ವಿ. ಸೊ ಅವಾಗ ಏನಾಗುತ್ತೆ ಅಂದರೆ, ಒಂದು ನಾಲ್ಕು ಜನರ ಜೊತೆ ನಾವು ಹೊರಗಡೆ ಹೋದಾಗ ಸ್ಟ್ರೆಸ್ ಕಮ್ಮಿ ಆಗ್ತಿತ್ತು. ಬಟ್ ಆದರೆ ಈಗ ಮೊಬೈಲಲ್ಲೇ ಕೂತ್ಕೊಂಡು ಒಬ್ಬರೇ ಆಗ್ಬಿಟ್ಟು ಡಿಪ್ರೆಷನ್ನು, ತುಂಬ ಸಮಸ್ಯೆಗಳಿದ್ದಾವೆ. So these are the main things in our lifestyle present. ಈಗ ಇರೋ ಲೈಫ್ ಸ್ಟೈಲಲ್ಲಿ These are the main problems. ಆಮೇಲೆ ಶುಗರ್. ಶುಗರ್ ಅಂದ್ರೆ ಏನು? diabetes. diabetes ಏನಕ್ಕೆ ಬರುತ್ತೆ? Lack of physical activity. ಒಂದು, ನಾವು ಫಿಸಿಕಲ್ ಆಕ್ಟಿವಿಟಿ ಮಾಡಲ್ಲ. ನಾವು ಬೆಳಗ್ಗೆ ಎದ್ದು ಅರ್ಧ ಗಂಟೆ ಫಾರ್ಟಿ ಫೈವ್ ಮಿನಿಟ್ಸ್ ವಾಕಿಂಗು ಇಲ್ಲ ಇನ್ನೊಂದು ಎಕ್ಸಸೈಸು ಏನಾದರೂ ಇಲ್ಲ ಸ್ವಿಮ್ಮಿಂಗು what ever ಏನಾದರೂ ಮಾಡಿದಾಗ ನಮ್ಗೆ ಏನು ಬರ್ತಾ ಇರಲಿಲ್ಲ ಮುಂಚೆ. ಈಗ ಏನು ಮಾಡ್ತೀವಿ? ಮೊಬೈಲ್ ಒಂದ್ಸತಿ ಚೆಕ್ ಮಾಡೋಣ, ಯಾರು ಮೆಸೇಜ್ ಮಾಡಿದ್ದಾರೆ, ಇನ್ನೊಂದು ಅದು ಇದು ಅಂತ ಹೇಳಿ ಮೊಬೈಲಲ್ಲಿ ಕೂತ್ಕೊಂತೀವಿ. ಆ ಟೈಮಲ್ಲಿ ವೇಸ್ಟ್ ಆಗೋದ್ರಿಂದ ನಮಗೆ ಸೆಡೆಂಟ್ರಿ lifestyle ಆಗ್ತಿದೆ. ಸೆಡೆಂಟ್ರಿ lifestyle ಆದಾಗ ಏನಂದ್ರೆ ಕಾಯಿಲೆಗಳು ಹೆಚ್ಚಾಗ್ತವೆ. ಅದರಲ್ಲಿ diabetes ಅನ್ನೋದು ಒಂದು. ಆಮೇಲೆ obesity. obesity ಅಂದ್ರೆ ಏನು? ಸ್ಥೂಲಕಾಯ ಅಂತ ಹೇಳ್ತೀವಿ. Like lack of exercise leads to weight gain. So weight gain ಆಗ್ಬಿಟ್ಟು ಮತ್ತೆ ಹಾರ್ಮೋನಲ್ ಚೇಂಜಸ್ ಆಗುತ್ತೆ, ತುಂಬಾ ಕಾಯಿಲೆಗಳು ಬರುತ್ತೆ. ಸೊ ಇದು ಒಂದು. ಆಮೇಲೆ ಕಾರ್ಡಿಯೋವ್ಯಾಸ್ಕುಲರ್ ಡಿಸೀಸಸ್ ಅಂತ ಹೇಳ್ತೀವಿ. ಅಂದ್ರೆ ಹಾರ್ಟ್ ಸಂಬಂಧಪಟ್ಟಿರೋದು, ಹೃದಯಘಾತ ಇತ್ತೀಚೆಗೆ ನಾವು ತುಂಬಾ ನೋಡ್ತಾ ಇದ್ದೀವಿ. ಆ, ಯಾಕಂದ್ರೆ ಥರ್ಟಿ ಇಯರ್ಸ್ ಅವರು ಇಲ್ಲ ಫಾರ್ಟಿ ಇಯರ್ಸ್ ಅವರು ಸಡನ್ ಆಗಿ heart attack ಆಗಿ ಹೋದ್ರು. ಈ ತರ ನಾವು ತುಂಬಾ ಕೇಳ್ಪಡೋದು ಏನಕ್ಕೆ ಅಂತಂದ್ರೆ because of all such things. ನಾವು ಏನ್ ಮಾಡ್ತೀವೋ ಅದು ನಮ್ಗೆ ರೆಪ್ಲಿಕಾ ಆಗುತ್ತೆ. ಈಗ ನಾಳೆ ಇವತ್ತು ನಾವು ಒಳ್ಳೇದು ಮಾಡಿದ್ರೆ ನಮಗೆ ನಾಳೆ ಒಳ್ಳೇದಾಗುತ್ತೆ, ನಾವು ಇವತ್ತು ಕೆಟ್ಟದ್ದು ಮಾಡಿದ್ರೆ ನಾಳೆ ಕೆಟ್ಟದಾಗುತ್ತೆ. ಅದೇ ತರ ಇವಾಗ ನಾವು ನಮ್ಮ ಹೆಲ್ತ್ನ ನಾವು ಕರೆಕ್ಟಾಗಿ ನೋಡ್ಕೊಂಡಿಲ್ಲ ಅಂತಂದ್ರೆ ಮೂವತ್ತು ವರ್ಷದಲ್ಲ, ಇಪ್ಪತ್ತೈದು ವರ್ಷದಲ್ಲೇನೆ ಹೃದಯಾಘಾತ ಬರೋ ಚಾನ್ಸಸ್ ಇರುತ್ತೆ. ಸೊ ಈ ತರ ನಾವು ಸ್ಟ್ರೆಸ್ನ ಕಮ್ಮಿ ಮಾಡಬೇಕು. ಆಮೇಲೆ ಊಟದ್ದು ಊಟದ್ದು ಕೂಡ ನಾವು ಮನೆಯಲ್ಲಿ ಕರೆಕ್ಟಾಗಿ ಊಟ ಮಾಡಿಕೊಂಡು ತಿನ್ಬೇಕಾಗತ್ತೆ. ವ್ಯವಸ್ಥೆ ಇದ್ರೆ ನಾವು ಮನೆಯಲ್ಲೇ ತಿನ್ಬೇಕಾಗತ್ತೆ. ಈಗ ಹೊರಗಡೆ ಇರೋ ಊಟ ಯಾವ ತರ ಇರುತ್ತೆ ಅಂತ ನಮ್ಗೆ ಹೇಳಕ್ ಆಗೋದಿಲ್ಲ, ಯಾವ ತರ ಪ್ರಿಪೇರ್ ಮಾಡ್ತಾರೆ ಏನು ಅಂತ ಹೇಳಿ. ಇವಾಗ ನೀವು ಒಂದು ಎಕ್ಸಾಂಪಲ್ ಪಾನಿಪುರಿ ತಗೊಳ್ಳಿ. ಪಾನಿಪುರಿ ನೀವು ಬೇಕಂದ್ರೆ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ, ಅದು ತುಂಬಾ ಟೇಸ್ಟ್ ಆಗಿರುತ್ತೆ. ಅವಾಗ ಇನ್ನ ನಿಮಗೂ ಇನ್ನ ಟೇಸ್ಟ್ ಆಗಿ ಮಾಡಕ್ ಬರುತ್ತೆ. ನೀವು ಹೊರಗಡೆ ಹೋಗಿ ಪಾನಿಪುರಿ ತಿಂತೀರಾ, ಅವನೇನ್ ನಿಮ್ಮ ಆರೋಗ್ಯದ ಬಗ್ಗೆ ಅವನಿಗೇನಾದ್ರೂ ಕಾಳಜಿ ಇರುತ್ತಾ? ಇರಲ್ಲ. ಅವನು ದುಡ್ಡು ಸಂಪಾದನೆ ಮಾಡ್ಬೇಕು ಅಂತ ಇರುತ್ತೆ. ಹೋಗ್ಲಿ, ಅವನೇನಾದ್ರೂ ಫೈವ್ ಸ್ಟಾರ್ ಹೋಟೆಲ್ ಅಲ್ಲೋ ಇಲ್ಲ ವಿಲ್ಲಾ ಅಲ್ಲೋ ಇರ್ತಾನ? ಇರಲ್ಲ ತಾನೆ. ಅವನು ಎಲ್ಲೋ ಸ್ಲಮ್ ಅಲ್ಲೋ ಇಲ್ಲ ಬೇರೆ ಎಲ್ಲಾದ್ರೂ ಇರೋದು ಆ ತರ ಇರ್ತಾರೆ. ಅವ್ರು ಇರೋ ಸರೌಂಡಿಂಗ್ಸು ಕ್ಲೀನ್ ಆಗಿರಲ್ಲ. ಆಮೇಲೆ ಅವ್ರು ಯೂಸ್ ಮಾಡೋ ನೀರು, ಆ ನೀರು ಕೂಡ ಕ್ಲೀನ್ ಆಗಿರೋದಿಲ್ಲ. ಏಕೆಂತಂದ್ರೆ ನಾವೇನ್ ಅವ್ರೇನು ಬಿಸ್ಲರಿ ನೀರು ಯೂಸ್ ಮಾಡ್ತಾರ? ಇಲ್ಲ. ಸೊ ಅವ್ರು ಎಲ್ಲಿ ನೀರು ಏನ್ ಸಿಗುತ್ತೋ, ಟ್ಯಾಪ್ ವಾಟರ್ ಆಗ್ಲಿ ಇನ್ನೊಂದು ವಾಟರ್ ಆಗ್ಲಿ, ಅದು ತಗೊಂಬಂದು ಯೂಸ್ ಮಾಡೋದು. ಹಾಗಂತ ಹೇಳಿ ನಾನು ಆ, ಎಲ್ಲ ಬ- ಇದು ಪಾನಿಪುರಿದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನಾವು ಹೆಲ್ತ್ ಬಗ್ಗೆ ನಾವು ಒಂದು ಗಮನ ಇಡಬೇಕು. ನಾವು ಏನ್ ತಿಂತಾ ಇದೀವಿ, ಏನ್ ಮಾಡ್ತಾ ಇದೀವಿ ಅನ್ನೋದು ನಾವು ಒಂದು ಗಮನ ಇಟ್ಕೊಂಡು ತಿನ್ಬೇಕು, ಮಾಡಬೇಕು ಅನ್ನೋದು ನನ್ನ. Keep watching always healthmadhyama channel for health benefits. ನಿಮಗೆ ಗೊತ್ತಿಲ್ದಿರೋ ರಹಸ್ಯಗಳನ್ನ ನಮ್ಮ ಚಾನೆಲ್ ಮೂಲಕ ನಿಮಗೆ ತಿಳಿಸ್ಕೊಡ್ತೀವಿ. Keep watching.